ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸೆರೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಮಾಮರ ತೂಗುತ ಚಾಮರ ಹಾಸುತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿರೆ, ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸಂಜೆಯು ನಾಟ್ಯವ ಹಾಡುತ್ತಿರೆ, ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ ಕೋಗಿಲೆಯು ನಲಿಯುತ್ತಿರೆ.
ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಕಣ್ಣಲ್ಲೇ ಬರೆದೆ ಒಲವಿನ ಪೀಠಿಕೆ, ಪೂರೈಸ ಬಂದೆ ಮನಸ್ಸಿನ ಬೇಡಿಕೆ.
ಮೈ ಮರೆತು ನಿಂತೆ ಆ ನಿನ್ನ ನೋಟಕ್ಕೆ, ಮೈ ಮರೆತು ನಿಂತೆ ಆ ನಿನ್ನ ನೋಟಕ್ಕೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಓಹೋ ಆವು. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಹೋಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲೆ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಣ್ಗಳು ಮಾಡಿದ ಪುಣ್ಯವೋ? ಆಹಾ.
ವೇದಿಕೆಯಲ್ಲಿ ಗಣ್ಯರು ಚಪ್ಪಾಳೆಯೊಂದಿಗೆ ನಿಮ್ಮ ಸಹಕಾರ ಇರಲಿ. ಓಕೆ ಓಕೆ ಗಣ್ಯರು.
ಅಮ್ಮನ ಆಶ್ರಯ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರೇಟ್ ಪುರಸ್ಕೃತರಿಗೆ ಅಭಿನಂದನಾ ಕಾರ್ಯಕ್ರಮ ಏನಾದರೆ ಹಮ್ಮಿಕೊಂಡಿದ್ದಾರೋ, ಇದರಲ್ಲಿ ವಿಶೇಷವಾಗಿ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ವರ್ಕಲ್ಲಿರ್ತಕ್ಕಂಥವರು ಯಾವುದೇ ಒಂದು ವರ್ಕಲ್ಲಿರ್ತಕ್ಕಂಥವ್ರು ಏನಾದರೆ ಕೃಷಿ ಮಾಡ್ತಾರೋ, ಆ ಕೃಷಿಯನ್ನು ಮಾಡಬೇಕಾದ್ರೆ ತುಂಬ ಕಷ್ಟ ನಷ್ಟಗಳನ್ನು ಎದುರಿಸ್ಕೊಂಡು ಅವ್ರು ಅಂದ್ಕೊಂಡಿರೋ ಗುರಿಯನ್ನು ಮುಟ್ಟಿರ್ತಾರೆ. ಮತ್ತು ಆ ಗುರಿಯನ್ನು ಮುಟ್ಟೋದು ಎಷ್ಟು ಕಷ್ಟವೋ ಅದನ್ನು ಉಳಿಸ್ಕೊಂಡು ಮತ್ತು ಬೆಳೆಸ್ಕೊಂಡು ಹೋಗೋದು ಕೂಡ ನಮ್ಮ ಇವತ್ತಿನ ಸಮಾಜದಲ್ಲಿ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಪರಿಶ್ರಮವಾಗಿರುತ್ತೆ. ಮತ್ತು ವಿಶೇಷವಾಗಿ ಏನಾಗುತ್ತೆ ಅಂದರೆ, ಕಲಿಯುಗದಲ್ಲಿ ಒಂದು ಧರ್ಮ ಇದೆ. ಮೊದಲೇ ಹಿರಿಯರುಗಳು ಋಷಿಮುನಿಗಳು ಹೇಳಿರ್ತಕ್ಕಂಥ ವಾಕ್ಯ ಏನಪ್ಪ ಅಂದರೆ, ಕಲಿಯುಗದಲ್ಲಿ ಅಧಿಕ ವಿದ್ಯಾವಂತಲು ಅಪ್ರಯೋಜಕಲೈರಿ ಪರಮಶುಂಠಲು ಸಭಾಪೂಜ್ಯಲೈರಿ ಅಂತ ಹೇಳ್ತಾರೆ. ಇವತ್ತಿನ ದಿನ ಸಾಧನೆ ಮಾಡೋದು ಎಷ್ಟು ಕಷ್ಟ ಇದೆಯೋ ಆ ಕಷ್ಟಕ್ಕೆ ಪ್ರತಿಫಲ ಬಂದ ಮೇಲೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದೂ ಅಷ್ಟೇ ಕಷ್ಟವಾಗಿರುತ್ತೆ. ನಿಜವಾದ ಸಾಧಕರನ್ನ ಗುರುತಿಸಿ ಅವ್ರಿಗೆ ಏನು ಬೇಕೋ ಸೌಕರ್ಯವನ್ನು ಕೊಟ್ಟು ಅವ್ರನ್ನ ಬೆಳೆಸ್ತಕ್ಕಂಥದ್ದಿದೆ ಅಲ್ವಾ, ಅದು ಕೂಡ ಅಷ್ಟೇ ಕಷ್ಟ ಆಗಿರುತ್ತೆ. ಆ ಭಗವಂತನ ದಯೆಯಿಂದ ಎಲ್ರಿಗೂ ಅದು ಒದಗಿ ಬರೋದಿಲ್ಲ. ಕೆಲವರಿಗೆ ಕೊಟ್ಟಿರ್ತಾನೆ ಭಗವಂತ. ಆ ಕೊಟ್ಟಿರೋದನ್ನ ಅವ್ರು ಇಟ್ಕೊಳ್ಳದೆ ಅವರಿಂದ ನಾಲ್ಕು ಜನಕ್ಕೆ ಕೊಟ್ಟು ಅವರನ್ನು ಬೆಳೆಸ್ಕೊಂಡು ಅವರು ಬೆಳೆಯೋದಿದೆಯಲ್ವಾ, ಅದು ಒಂಥರ ಸಾಧನೆ ಅಂತಲೇ ಹೇಳ್ಬೋದು. ಆದ್ದರಿಂದ ಯಾವುದೊಂದು ಅಚೀವ್ ಮಾಡಬೇಕಾದ್ರೂ ಜೀವನದಲ್ಲಿ ಅತ್ಯಂತ ಕಠಿಣ ಪರಿಶ್ರಮ ಇರುತ್ತೆ. ಆ ಪರಿಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕಾಗ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದನ್ನು ಮುಖ್ಯವಾಗಿರುತ್ತೆ. ಅದಕ್ಕೆ ಪ್ರೋತ್ಸಾಹ ಮಾಡಿ ಬೆಳಕಕ್ಕೆ ಕರ್ಕೊ ಬರ್ತಾರಲ್ಲ, ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಮತ್ತು ಈ ಸಂದರ್ಭದಲ್ಲಿ ಏನು ಒಂದು ಪುರಸ್ಕಾರ ತಗೋತಾ ಇದ್ದಾರೋ ಅವರು ಇಷ್ಟಕ್ಕೆ ಮುಕ್ತಾಯ ಅಂತ ಅಂದ್ಕೊಳ್ಳದೆ ಇನ್ನೂ ತಮ್ಮ ಜೀವನದಲ್ಲಿ ಏನನ್ನ ಜವಾಬ್ದಾರಿಯುತವಾದ ಸ್ಥಾನಕ್ಕೆ ಹೋಗೋದು ದೊಡ್ಡದಲ್ಲ, ಆ ಸ್ಥಾನಕ್ಕೆ ಹೋದ್ಮೇಲೆ ಇನ್ನೂ ಏನೆಲ್ಲ ಒಳ್ಳೆಯ ಕೆಲಸಗಳು ನನ್ನಿಂದ ಬೇರೆಯವರಿಗೆ ಮಾಡಬಹುದು ಅದನ್ನೂ ಕೂಡ ಮನದೊಟ್ಟು ಮನದಟ್ಟು ಮಾಡಿಕೊಂಡು ಬೆಳ್ಕೊಂಡು ಹೋದಾಗ ಮಾತ್ರ ಈ ಒಂದು ಕಾರ್ಯಕ್ರಮ ನಿರ್ವಹಿಸಿದ್ದಕ್ಕೂ ಕೊಟ್ಟಿದ್ದಕ್ಕೂ ಪಡೆದುಕೊಂಡಿದ್ದಕ್ಕೂ ಸಾರ್ಥಕವಾಗುತ್ತೆ. ಇಲ್ಲದೆ ಹೋದರೆ ನಾನು ಡಾಕ್ಟ್ರೇಟ್ ಪಡೆದಿದ್ದೀನಿ, ಇನ್ನೊಂದು ಪಡೆದಿದ್ದೀನಿ, ಆಗೋಯ್ತು ಅಂದರೆ ಜೀವನ ಅಷ್ಟಕ್ಕೆ ಮುಕ್ತಾಯವಾಗೋದಿಲ್ಲ. ತಗೊಂಡಷ್ಟು ತಗೊಂಡಷ್ಟು ಪದವಿ ಆಗಲಿ ಒಂದು ಅವಾರ್ಡ್ ಆಗಲಿ ಜವಾಬ್ದಾರಿ ಅನ್ನೋ ತಲೆ ಮೇಲೆ ಜಾಸ್ತಿ ಹೊರೆಯಾಗಿ ಕೂತ್ಕೊಳ್ಳುತ್ತೆ. ಅದನ್ನು ನಿಭಾಯಿಸ್ಕೊಂಡು ಭಗವಂತ ನಮ್ಮನ್ನು ಭೂಮಿಗೆ ಕರ್ಕೊಂಡು ಬಂದಿದ್ದಕ್ಕೆ ನಮ್ಮ ಕೈಲಾಗಿದ್ದು ನಾಲ್ಕು ಜನಕ್ಕೆ ಅಪಕಾರ ಮಾಡದೆ ಹೋದ್ರೂ ಪರವಾಗಿಲ್ಲ, ಉಪಕಾರ ಮಾಡಿದ್ರೆ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತೆ. ಆದ್ರಿಂದ ಭಗವಂತ ಈ ಸಂದರ್ಭದಲ್ಲಿ ಒಂದು ಏನು ನೀವು ಪುರಸ್ಕಾರವನ್ನು ತಗೋತಾ ಇದ್ದೀರೋ, ಭಗವಂತ ಇನ್ನೂ ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೆ ಮಾಡೋ ಶಕ್ತಿಯನ್ನು ಕೂಡ ಕೊಟ್ಟು ಇನ್ನೂ ನಿಮ್ಗೆ ಹೆಚ್ಚಿನದಾಗಿರ್ತಕ್ಕಂಥ ಪುರಸ್ಕಾರಗಳು ಆ ಭಗವತಿ ಪ್ರತ್ಯಂಗಿರ ದೇವಿಯ ಅನುಗ್ರಹದಿಂದ, ನಿಮ್ಮ ಆರಾಧ್ಯ ದೇವರ ಕೃಪೆಯಿಂದ ನಿಮಗೆ ಉಂಟಾಗಲಿ ಅಂತ ಹೇಳಿ ಈ ಒಂದು ಸಣ್ಣ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟಿಂದ ಇವತ್ತು ಡಾಕ್ಟರೇಟ್ ಪುರಸ್ಕಾರ ಅಭಿನಂದನಾ ಕಾರ್ಯಕ್ರಮನ ನಮ್ಮ ಸುಧಾ ಮೇಡಮು ವ್ಯವಸ್ಥೆ ಮಾಡಿದ್ದಾರೆ. ನಾನು ನರಸಿಂಹಮೂರ್ತಿ ಅಂತ ಟೆಲಿಕಾಮ್ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಪ್ರೆಸಿಡೆಂಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದಲ್ಲದೆ ಒಬ್ಬ ಡೆವಲಪರ್ ಕೂಡ. ಹಾಗೆ ನಮ್ಮಲ್ಲಿ ಈ ಬೆಂಗಳೂರಿನಲ್ಲಿ ಒಂದು ಮೂರು ಬ್ರಾಂಚಸ್ ಇದೆ, ತುಮಕೂರಲ್ಲಿ ಒಂದು ಬ್ರಾಂಚ್ ಇದೆ, ಮೈಸೂರಲ್ಲಿ ಒಂದು ಬ್ರಾಂಚಸ್ ಇದೆ, ಸುಮಾರು ಒಂಬತ್ತು ಪ್ರಾಜೆಕ್ಟ್ಗಳಿದೆ. ಅದಲ್ಲದೆ ನಾನು ಮಲೇಷಿಯಾದಲ್ಲಿ ಸುವರ್ಣದಿಂದ ಒಂದು ಅವಾರ್ಡ್ನ ತೊಗೊಂಡೆ, ವಿಯೆಟ್ನಾಮಿಂದಲೂ ಒಂದು ಅವಾರ್ಡ್ನ ತೊಗೊಂಡಿದ್ದೀನಿ. ಮತ್ತು ಅದಲ್ಲದೆ ದುಬೈಲೂ ಕೂಡ ನನಗೆ ಅವಾರ್ಡ್ ಬಂದಿದೆ, ಅದು ನ್ಯೂಸ್ ಫಸ್ಟಿಂದ. ಅದಲ್ಲದೆ ರಾಜ್ ನ್ಯೂಸ್ ಇರ್ಬೋದು, ಅಥವಾ ವಿಸ್ತಾರ ಚಾನಲ್ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ಮಿರ್ಚಿ ಇರ್ಬೋದು, ಸುಮಾರು ಅವಾರ್ಡ್ಗಳು ನನಗೆ ಗುರ್ತಿ ನನ್ನ ಒಂದು ಸಮಾಜ ಸೇವೆನ ಗುರುತಿಸಿ ಕೊಟ್ಟಿದ್ದಾರೆ. ಈಗ ಇನ್ನೊಂದು ಹಾಂಗ್ಕಾಂಗಲ್ಲಿ ಕೂಡ ನನಗೆ ಒಂದು ಅವಾರ್ಡ್ ಇದೆ. ಇದೆಲ್ಲ ಯಾಕೆ ಬಂತು ಅಂದರೆ ನಾನು ಬಿಸ್ನೆಸ್ ಮಾಡೋದ್ರಿಂದ ಬರ್ತಾ ಇಲ್ಲ, ನಾವು ಮಾಡಿದಂಥ ಸಮಾಜ ಸೇವೆಗಳು. ಇವತ್ತು ಸುಮಾರು ಸಾವಿರಾರು ಮಕ್ಕಳಿಗೆ ನಾವು ಬುಕ್ಸ್ಗಳ್ನ ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಅಲ್ಲದೆ ಯೂನಿಫಾರ್ಮು ಯೂನಿಫಾರ್ಮ್ ಇರ್ಬೋದು, ಬ್ಲೇಸರ್ ಇರ್ಬೋದು, ಸುಮಾರು ಸ್ಕೂಲ್ಗಳಿಗೆ ನಾವು ಕೊಟ್ಟಿದ್ದೀವಿ. ಮತ್ತು ಏನು ನೆಲಮಂಗ್ಲ ನೀವು ಬೇಕಾದ್ರೆ ಹೋಗಿ ನೋಡ್ಬೋದು, government school sorry government school ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿರೋಂಥ ಸ್ಕೂಲು, ಅಲ್ಲಿ ನಾವು ಒಂದು ಎಷ್ಟು ಒಂದು ಪ್ರೈವೇಟು ಗಿಂತ ಜಾಸ್ತಿ ಚೆನ್ನಾಗೇ ಕಾಣ್ತಾ ಇದೆ ಅದು ಗೌರ್ಮೆಂಟ್ ಸ್ಕೂಲು. ಅಷ್ಟು ಮಟ್ಟಿಗೆ ನನ್ನ ಯೂನಿಫಾರ್ಮ್ ಆಗ್ಬೋದು, ಆ ಸ್ಕೂಲ್ ಬೆಳವಣಿಗೆಗಾಗ್ಬೋದು, ಅಷ್ಟು ಕೂಡ ಸಹಾಯಕ ಸಹಕಾರಗಳನ್ನ ಕೊಟ್ಟಿದ್ದೀವಿ. ಅದಲ್ಲದೆ ಸುಮಾರು ಸಾವಿರಾರು ಗಿಡಗಳನ್ನ ನಾನು ಡೊನೇಟ್ ಆಗಿ ಕೊಟ್ಟಿದ್ದೀನಿ. ಅದಲ್ಲದೆ ಅನಾಥಾಶ್ರಮ ಇರ್ಬೋದು, ಅಥವಾ ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಒಂದು ದೇವಸ್ಥಾನ ಕೂಡ ನಡೆಸ್ತಾ ಇದ್ದೀನಿ. ಹಾಗಾಗಿ ಮುಂದಿನ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಏನು ಟೆಲಿಕಾಮ್ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ನಾವು ಒಂದು ಸೈಟ್ನ ಬುಕ್ ಮಾಡಬೇಕಾದ್ರೆ ಎರಡು ಸಾವಿರದ ನೂರು ರೂಪಾಯಿ ಮೆಂಬರ್ಶಿಪ್ ಅಂತ ನಾವು ತೊಗೋತೀವಿ. ಅದರಲ್ಲಿ ಸಾವಿರ ರೂಪಾಯಲ್ಲಿ ನಾವು ಈ ಒಂದು ಸಮಾಜ ಸೇವೆನ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ಈ ಒಂದು ಸಂಸ್ಥೆಯಲ್ಲಿ ಹೆಚ್ಚಿನ ಲಾಭ ಬಂದರೆ ನಾವು ಯಾವುದೇ ಡೈರೆಕ್ಟ್ರುಗಳು ನಾವು ತೊಗೊಳಕ್ಕಾಗಲ್ಲ, ಅದನ್ನು ಒಂದು ಸರ್ವಿಸ್ಗಾಗಿ ನಾವು ಮೀಸಲಿಡಬೇಕಾಗತ್ತೆ. ಅಂಥ ಹೆಚ್ಚಿನ ಲಾಭ ಬಂದಂಥ ಪಕ್ಷದಲ್ಲಿ ಒಂದು ಫ್ರೀ ಸ್ಕೂಲ್ ಮಾಡಿ ಒಂದು ಫ್ರೀ ಎಜುಕೇಷನ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಇದೆ. ಒಂದು ಹಾಸ್ಪಿಟಲ್ ಮಾಡಬೇಕು.
ಇಂದು ಡಾಕ್ಟರೇಟ್ ಪದವಿಯನ್ನ ಪಡೆದು ಅಭಿನಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸಾಧಕರುಗಳೇ ಹಾಗೂ ಇಲ್ಲಿ ನೆರೆದಿರುವ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಏನು ಹೇಳಬೇಕು ಅಂತಾನೆ ತೋರಿಸ್ತಾ ಇಲ್ಲ ನಿಜವಾಗ್ಲೂ. ನಾನು ಇಂಥದ್ದೊಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ ಸುಧಾ ಅವರು, ಅವರಿಗೆ ಫಸ್ಟು ನಾನು ಕೃತಜ್ಞತೆನ ಹೇಳ್ತೀನಿ. ಜೀವನದಲ್ಲಿ ಸಾಧನೆ ಎಲ್ಲರೂ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಆದ್ರೆ ಎಲ್ರಿಗೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಪೂರಕವಾದಂಥ ನಮಗೆ ಸಪೋರ್ಟ್ ಬೇಕು, ಮನಸ್ಥಿತಿ ಬೇಕು ಹಾಗೂ ಅವಕಾಶ ಕೂಡ ಬೇಕಾಗತ್ತೆ. ಆದರೆ ಇಲ್ಲಿ ನೆರೆದಿರುವಂಥ ಸಾಧಕರುಗಳು ಅದನ್ನೆಲ್ಲ ದಾಟಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಸಾಧನೆ ಮಾಡಿದ್ದಾರೆ. ಅದನ್ನ ಗುರುತಿಸಿ ಇವತ್ತು ನಮ್ಮ ಸುಧಾ ಅವರು ಅವ್ರಿಗೆ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಸುಂದರ ಸಂಜೆಯ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನಾನು ತುಂಬಾ ಕೃತಜ್ಞಳಾಗಿದ್ದೇನೆ.
ಇವರ ಸಮಾಜ ಸೇವೆ ಮೆಚ್ಚಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅವರಿಗೆ ಧನ್ಯವಾದಗಳು. ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರೇಟ್ ಪುರಸ್ಕೃತರಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಇವರನ್ನು ಸನ್ಮಾನಿಸಲಾಗುತ್ತಿದೆ. ಚಪ್ಪಾಳೆಯೊಂದಿಗೆ ಅವರನ್ನು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಡಾಕ್ಟರೇಟ್ ಪದವಿ ಪುರಸ್ಕೃತರಾಗಿ ಸನ್ಮಾನಿಸಲಾಗುತ್ತಿದೆ ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ. ಡಾಕ್ಟರ್ ಮುರುಗೇಶನ್ ಸಿ ಸಾರ್ಗೆ ಅಭಿನಂದನೆ ಸಲ್ಲಿಸಲಾಗುತ್ತಿದೆ ಅಮ್ಮನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ. ಗಣ್ಯರಿಂದ ಅಭಿನಂದನೆ. ಇವರು ರೈಲ್ವೆ ಇಲಾಖೆಯಲ್ಲಿ ನಲವತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಹಾಗೂ ಸಮಾಜ ಸೇವೆಯ ಸಲ್ಲಿಸುತ್ತಿರುವುದರಿಂದ ಇವರಿಗೆ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿದ್ದಾರೆಂದು ಈ ಮೂಲಕ ಹೇಳಲಾಗುತ್ತಿದೆ. ಅಭಿನಂದನೆಯನ್ನು ಸಲ್ಲಿಸಲಾಗುತ್ತಿದೆ. ನಿಮ್ಮ ಚಪ್ಪಾಳೆಗಳ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಾಳೆ ಬರಲಿ. ಡಾಕ್ಟರ್ ದಕ್ಷಿಣಮೂರ್ತಿ ಎಂ ಸರ್, ದಲಿತ ಸಂಘರ್ಷ ಸಮಿತಿಯ ಸ್ಟೇಟ್ ಲೀಡರ್ ಹಾಗೂ ಸಮಾಜ ಸೇವಕರು. ಇವರ ಸಮಾಜ ಸೇವೆಯನ್ನು ಗುರುತಿಸಿ ಡಾಕ್ಟರೇಟ್ ಪದವಿಯನ್ನು ನೀಡಲಾಗಿದೆ.
ಇವರನ್ನು ಗುರುತಿಸಿ ಇವರನ್ನು ಗುರುತಿಸಿ ಡಾಕ್ಟರ್ ಪದವಿಯನ್ನು ನೀಡಲಾಗಿದೆ. ಇವರು ಕೂಡ ಅಭಿನಂದನೆಯನ್ನು ನಮ್ಮ ಗಣ್ಯರು ಸಲ್ಲಿಸಲಾಗುತ್ತಿದೆ. ಸಹಕಾರವನ್ನು ಕೋರ್ತಾ ಇದ್ದೀನಿ. ಇವರು ಕೂಡ ಸಾಮಾಜಿಕ ಸೇವೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಇವರಿಗೆ ಡಾಕ್ಟರೇಟ್ ಪದವಿಯನ್ನು ನೀಡಲಾಗಿದೆ. ಅವರಿಗೂ ಇಂದು ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಲಾಗುತ್ತದೆ. ಇವರಿಗೆ ನಿಮ್ಮ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕಂತ ಕೊಳ್ತಾ ಕೋರ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಡಾಕ್ಟರ್ ಸ್ವರಾಜ್ ಕುಮಾರ್ ಶಾಸ್ತ್ರಿ ಗುರೂಜಿಯವರು ಅವರ ಸಮಾಜ ಸೇವೆಗೆ ಅಮ್ಮನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನ. ಗಣ್ಯರಿಂದ ಗುರೂಜಿಯವರಿಗೆ ಧನ್ಯವಾದಗಳು. ಗುರೂಜಿಯವರಿಗೆ ಸನ್ಮಾನ, ಗಣ್ಯರಿಂದ ಗುರೂಜಿಯವರಿಗೆ ಸನ್ಮಾನ ಅಮ್ಮನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ. ನಟಿ ಹಾಗೂ ಹಿರಿಯ ರಂಗಕರ್ಮಿ ಪುಷ್ಪಸ್ವಾಮಿ ಮೇಡಮ್ಗೆ ಅಭಿನಂದನೆಗಳು. ನಿಮ್ಮ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಗಣ್ಯರಿಂದ ಸನ್ಮಾನ. ಅವರು ಕೂಡ ಸಾಮಾಜಿಕ ಸೇವೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಅವರಿಗೆ ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಭಿನಂದನೆ ಕಾರ್ಯ ಅಭಿನಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಗಣ್ಯರಿಂದ ಅಭಿನಂದನೆ. I T P L admin ಆಗಿರುವ ವಿಜಯಲಕ್ಷ್ಮಿ ಕೊಡತಿ ಮೇಡಮ್ ಅವರಿಗೆ ಅಭಿನಂದನೆ, ಗಣ್ಯರಿಂದ ಅಭಿನಂದನೆ. ಅಮ್ಮನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಭಿನಂದನೆಗಳು. ಧನ್ಯವಾದಗಳು ಮೇಡಮ್.
ಎಲ್ರಿಗೂ ಶುಭ ಆಗಲಿ.
ಸಾಧನೆ ಮಾಡಿದ.
ಈ ದಿನದ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಒಂದು ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಆ ಒಂದು ಜೀವನ ಸುಖಮಯವಾಗಿರ್ಬೇಕು.
ಅಮ್ಮನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ.
ಲಲ್ಲ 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 ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಹಲೋ ಫಸ್ಟ್ ಹಾಕಿ, ಫಸ್ಟ್ ಹಲೋ ಹಲೋ ಫಸ್ಟ್ ಇದೆ, ಫಸ್ಟ್ ಹಾಕಿ.
ಲಲ್ಲ ಲಲ್ಲ
ನಗುತ್ತಾ ನಗುತ್ತಾ
ಬಾಳು ನೀನು ನೂರು ವರ್ಷ. ಹೀಗೆ
ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಹರ್ಷ ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ. ಇರಲಿ ಹರ್ಷ ಹರ್ಷ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಎಂದು ಹೀಗೆ
ಇರಲಿ ಇರಲಿ ಹರ್ಷ ಹರ್ಷ. ಎಲ್ಲರಿಗೂ ಧನ್ಯವಾದ. ಬಹಳ ಇವತ್ತು ಬಹಳ ಆನಂದ ಆಗ್ತಾ ಇದೆ. ನಮ್ಮ ಸುಧಾ ಮೇಡಮ್ ಅವರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಿರ್ತಾರೆ, ಅವರು ಬಹಳ ಅನುಭವಿಯವರು.
ಇವತ್ತು ಅಮ್ಮನ ಆಶ್ರಯ ಚಾರಿ ಚಾರಿಟಬಲ್ ಟ್ರಸ್ಟಿಂದ ಏನಿವತ್ತು ಡಾಕ್ಟರೇಟ್ ಪಡೆದಂಥ ಎಲ್ಲ ಗಣ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಸುಧಾ ತ್ಯಾಗರಾಜ್ರವರು ಇಟ್ಕೊಂಡಿದ್ರು. ನನ್ನ ಕೂಡ ಒಂದು ಗೆಸ್ಟಾಗಿ ಕರೆದಿದ್ರು. ನನಗೂ ಕೂಡ ಡಾಕ್ಟರ್ ಅವಾರ್ಡು ಬಂದಿತ್ತು. ಹಂಗಾಗಿ ಈ ಒಂದು ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಮತ್ತು ಎಲ್ಲರಿಗೂ ಕೂಡ ಭಾಳ ಸಂತೋಷ ಆಗಿದೆ. ಹಾಗೆ ಇನ್ನೂ ಮುಂದಿನ ದಿನಗಳಲ್ಲಿ ಏನು ಸುಧಾ ಮೇಡಮ್ನವರು ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಲಿ. ರಾಜ್ಕುಮಾರ್ ಹಾಡಿರ್ಬೋದು ಮತ್ತು ಬೇರೆ ಬೇರೆ ಜನಪದ ಗೀತೆಗಳು ಅರ್ಬ ಇರ್ಬೋದು, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಮೇಡಮ್ಮು ಕೂಡ ಅವರು ಸಿಂಗರ್ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ವೇದಿಕೆ ವೇದಿಕೆಯಲ್ಲಿ ನೋಡಿದ ಮೇಲೆ ಅವರು ಕೂಡ ಒಬ್ಬರು ಸಿಂಗರು, ಜೊತೆಗೆ ಆರ್ಟಿಸ್ಟು ಕೂಡ ಅಂತ ಹೇಳಿದ್ರು. ಆಲ್ರೌಂಡ್ ಅಂದ ಆಲ್ರೌಂಡರ್ ಅಂತ ಈಗಲೇ ನಮಗೆ ಗೊತ್ತಾಗಿತ್ತು. ಆದರೆ ಯಾವ ವ್ಯಕ್ತಿ ಬಗ್ಗೆ ನಾವು ಆಳವಾಗಿ ತಿಳ್ಕೊಂಡಾಗಲೇ ಅವ್ರ ಬಗ್ಗೆ ನಮಗೂ ಗೊತ್ತಾಗ ಗೊತ್ತಾಗೋದು. ಹಂಗಾಗಿ ಭಾಳ ಚೆನ್ನಾಗಿ ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಜೊತೆಗೆ ಆ ಒಂದು ಏನು ಸಂಗೀತ ಕಾರ್ಯಕ್ರಮನ ಜೊತೇಲಿ ಇಟ್ಕೊಂಡು ಜೊತೆಗೆ ಒಂದು ಏನು ಡಾಕ್ಟರೇಟ್ ಪಡೆದಂಥ ಒಂದು ಅಭಿನಂದನಾ ಪ ಕಾರ್ಯಕ್ರಮನೂ ಜೊತೇಲಿ ಇಟ್ಕೊಂಡಿದ್ದಾರೆ. ಅದು ಭಾಳ ಸಂತೋಷದ ವಿಷಯ. ಹಂಗಾಗಿ ಈ ಈ ಒಂದು ಇವರ ಕಾರ್ಯಕ್ರಮಗಳು ಹೆಚ್ಚಿನ ರೀತಿಯಲ್ಲಿ ಮುಂದುವರಿಲಿ ಅಂತ ಹೇಳ್ತಾ ಇದ್ದೀನಿ.
ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ಸುಧಾಮ ಪ್ರೆಸಿಡೆಂಟ್ ಅವರಿಗೆ ನಮ್ಮ ತುಂಬ ಹೃದಯ ಧನ್ಯವಾದಗಳು, ನಮಸ್ಕಾರಗಳು. ಗಿರೀಶ್ ಗೌಡ್ರ ಸರ್ ಅವರಿಂದ ಈ ಎಲ್ಲರೂ ನನಗೆ ಪರಿಚಯ ಆಗಿದ್ದಾರೆ. ಸೊ ಅವರಿಂದ ಇಷ್ಟು ಒಳ್ಳೆ ಒಳ್ಳೆಯವ್ರನ್ನ ನಾನು ಪರಿಚಯ ಮಾಡಿಕೊಂಡು ನಮ್ಮ ಸೇವೆಯನ್ನು ಮುಂದೆ ಒರ್ಸೋಕ್ಕೆ ಇನ್ನೂ ನಿಮ್ಮ ಥರ ಇರೋರೆಲ್ಲ ನಮಗೆ ಹೆಲ್ಪ್ ಮಾಡಬೇಕು. ಇಲ್ಲಿ ಸಿಂಗರ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಡು ಹಾಡಿದ್ದಾರೆ. We are music lovers, music never ends. ಯಾವುದೇ ಸಂತೋಷ ಇರಲಿ, ದುಃಖ ಇರಲಿ, ಮ್ಯೂಸಿಕ್ ಒಂದೇ ನಮ್ಮನ್ನು ಬದುಕಿಸೋದು. ಆ ಮ್ಯೂಸಿಕ್ಗೆ ತುಂಬ ಧನ್ಯವಾದಗಳು. ಇಂಥ ಒಂದು ಅದ್ಭುತವಾದ ಒಂದು ಸಿಚುವೇಶನ್ ನಮಗೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಇನ್ನೊಂದು ಪ್ರೋಗ್ರಾಮಲ್ಲಿ. Thank you so much everybody. First ನಾನು thanks ಹೇಳೋದು ಗಿರೀಶ್ ಗೌಡ ಸರ್ ಅವ್ರಿಗೆ ತುಂಬ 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 ಧನ್ಯವಾದಗಳು. ನಿಮ್ಮಿಂದ ಇಷ್ಟು ಒಳ್ಳೆ ಒಳ್ಳೆ ಜನನ ನಾನು ನೋಡ್ಲಿಕ್ಕೆ ಆಗ್ತಾ ಇದೆ, ತುಂಬ ಸಂತೋಷ. I have born new. ಈ ಟ್ವೆಂಟಿ ಫೈವಲ್ಲಿ ನಾನು ಹೊಸದಾಗಿ ಹುಟ್ಟಿದ ಥರ ನನಗೆ ನೀವೊಂದು ಅದ್ಭುತವಾದ ಚಾನ್ಸನ್ನು ಕೊಟ್ಟಿದ್ದೀರಾ. I will grow till my end of the life. I will never go to the back. Thank you so much.
ಈ ಕಾರ್ಯಕ್ರಮದ ಕುರಿತು ತುಂಬ ಮಾತಾಡ್ಬೋದು, ಆದರೆ ನಾನು ಎರಡು ಮಾತನ್ನ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಸುಧಾಮರು ಒಂದು ಕಾರ್ಯಕ್ರಮನ ಏರ್ಪಡಿಸಿದರು. ಡಾಕ್ಟರೇಟ್ ಪಡೆದಿರ್ತಕ್ಕಂಥ ವಿಜೇತರಾದಂಥ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮಗಳನ್ನ ಮಾಡಿ ಎಲ್ಲರಿಗೂ ಅವರವರ ಒಂದು ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕೆ ಇಲ್ಲಿ ಒಂದು ಕಾರ್ಯಕ್ರಮನ, ಒಂದು ಸಣ್ಣ ವೇದಿಕೆನ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಿಜವಾಗಲೂ ಎಲ್ಲರ ಬೆಂಬಲ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೂ ಎಲ್ಲ ರೀತಿಯ ಈ ಒಂದು ಡಾಕ್ಟರೇಟ್ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಕೂಡ ಅದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಿಕೊಂಡು, ಒಳ್ಳೆಯದನ್ನೇ ಎಲ್ಲರಿಗೂ ಒಳ್ಳೆ ಕೆಲಸಗಳನ್ನ ಮಾಡಿಕೊಂಡು, ಯಾರು ಕಷ್ಟದಲ್ಲಿದ್ದಾರೆ, ಯಾರ ಬಡ ಮಕ್ಕಳಿದ್ದಾರೆ, ಯಾರು ಬಡ ಆಶ್ರಮಗಳಿದ್ದಾರೆ, ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಒಂದು ಪುಸ್ತಕದ ವ್ಯವಸ್ಥೆ ಇರ್ಬೋದು, ಎಲ್ಲರಿಗೂ ಮಾಡಿಕೊಡ್ಬೇಕಂತ ನಾನು ಆ ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಯಶಸ್ವಿಯಾಗಿದೆ. ಅದಕ್ಕೆ ಮುಂದಿನ ಪೀಳಿಗೆ ಕೂಡ ಇದೇ ಥರ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ರೀತಿಯಲ್ಲಿ ಮಾಡಬೇಕಂತ ನಾನು ಕೇಳಿಕೊಂಡು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ಅಮ್ಮನ ಆಶ್ರಯ ವತಿಯಿಂದ ಶ್ರೀಮತಿ ಸುಧಾ ತ್ಯಾಗರಾಜ್ ಅವರು ಡಾಕ್ಟ್ರೇಟ್ ಪಡೆದುಕೊಂಡಿರ್ತಕ್ಕಂತಹ ಗಣ್ಯರಿಗೆ ಅವರ ಒಂದು ಸಂಸ್ಥೆ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನೋಡಿ, ಎಷ್ಟು ಎತ್ತರಕ್ಕೆ ಬೆಳಿತೀವೋ ಅಷ್ಟು ಕಷ್ಟ ಇರುತ್ತೆ. ಆ ಕಷ್ಟದಿಂದ ಸಾಧನೆಯನ್ನು ಏನಾದರೆ ಮಾಡಿರ್ತಾರೋ ಆ ಸಾಧನೆಗೆ ಪೂರಕವಾಗಿ ಪ್ರೋತ್ಸಾಹಕರಿರಬೇಕು. ಇವತ್ತಿನ ದಿವಸ ಡಾಕ್ಟ್ರೇಟನ್ನು ಏನು ಪಡ್ಕೊಂಡಿದ್ದಾರೋ ಅವರ ಪ್ರತಿಭೆಯನ್ನು ಗುರುತಿಸಿ ಅಮ್ಮನ ಆಶ್ರಯ ವತಿಯಿಂದ ಅವರೆಲ್ಲರಿಗೂ ಕೂಡ ಒಂದು ಸ ಸನ್ಮಾನವನ್ನು ಆಯೋಜಿಸಿದ್ದಾರೆ. ಮತ್ತು ಇನ್ನೂ ಆ ಸನ್ಮಾನ ಏನು ಪಡೆದುಕೊಂಡಿರ್ತಾರೋ ಅವ್ರ ತಲೆ ಮೇಲೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಜವಾಬ್ದಾರಿ ಕೂಡ ಇದೆ. ಮತ್ತು ಎಷ್ಟು ಜವಾಬ್ದಾರಿ ಅಂದರೆ ಅದು ಮಾತಿನಲ್ಲಿ ಹೇಳಲಿಕ್ಕಾಗೋದಿಲ್ಲ. ಪದವಿಗಳು ಪಡೆಯೋದು ಸುಲಭ, ಸನ್ಮಾನ ಮಾಡ್ಕೊಳ್ಳೋದು ಸುಲಭ, ಅಷ್ಟೇ ಎತ್ತರಕ್ಕೆ ಬೆಳೆದಷ್ಟು ಜವಾಬ್ದಾರಿ ಇರುತ್ತೆ. ಭಗವಂತ ಇವತ್ತಿನ ದಿವಸ ಅವರ ಸಂಸ್ಥೆಯಿಂದ ಆಯೋಜಿಸೋ ಸನ್ ಸನ್ಮಾನ ಏನು ಪಡೆದುಕೊಂಡಿದ್ದಾರೋ ಅವ್ರಿಗೆ ಭಗವಂತ ಒಳ್ಳೆಯ ಆಶೀರ್ವಾದವನ್ನು ಕೊಡಲಿ. ನಮ್ಮ ಪೂರ್ವಿಕರು ನಮಗೆ ಅವರ ಜ್ಞಾನ ಸಂಪತ್ತನ್ನು ಯಾವ್ಯಾವ ರೀತಿಯಲ್ಲಿ ಮನುಷ್ಯ ಅಭಿವೃದ್ಧಿ ಆಗಲಿಕ್ಕೆ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ನಮಗೆಲ್ರಿಗೂ ತುಂಬ ಪರಿಚಯವಾಗಿರ್ತಕ್ಕಂಥದ್ದು ಸಂಗೀತ. ಇವತ್ತು ಸಂಗೀತ ಸಂಗೀತ ಕ್ಷೇತ್ರದಲ್ಲಿ ಹಲವಾರು ಸಾಧನೆಯನ್ನು ಮಾಡಿದ್ದಾರೆ. ಸಂಗೀತದಿಂದ ಅನೇಕ ರೋಗ ರುಜಿನಗಳು ಕೂಡ ಬಿಡುಗಡೆ ಆಗುತ್ತೆ ಅನ್ನೋದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ನೋಡಿ, ಮಳೆ ಬರಲಿಲ್ಲ ಅಂತ ಹೇಳಿದಾಗ ರುದ್ರ ಮತ್ತು ಚಮಕ ಪಾರಾಯಣವನ್ನು ಮಾಡಿದ್ರೆ ಆ ರುದ್ರ ಮತ್ತು ಚಮಕ ಪಾರಾಯಣದ ಸಹಾಯದಿಂದ ಮಳೆ ಬೀಳುತ್ತೆ. ರಾಮಾಯಣವನ್ನು ಪಾರಾಯಣ ಮಾಡೋದ್ರಿಂದ ಕೂಡ ಮಳೆ ಬೀಳುತ್ತೆ. ಅದೇ ಥರ ಹಲವಾರು ಆರೋಗ್ಯ ಸಮಸ್ಯೆಗಳಿರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ಏನೆಲ್ಲ ಮನುಷ್ಯ ಇವತ್ತಿನ ದಿವಸ ಆಧುನಿಕ ಜಗತ್ತಲ್ಲಿ ಫೇಸ್ ಮಾಡ್ತಾ ಇದ್ದಾನೆ, ಅದಕ್ಕೆ ಸುಲಭವಾಗಿರ್ತಕ್ಕಂಥ ಸೊಲ್ಯೂಷನ್ ಏನಪ್ಪ ಅಂದರೆ ಮ್ಯೂಸಿಕ್ ಥೆರಪಿ ಅಂತ ಹೇಳ್ತೀವಿ. ಸಂಗೀತದಿಂದ ಥೆರಪಿಯನ್ನು ಕೊಟ್ಟು ಆ ಮನುಷ್ಯನನ್ನು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ತನ್ನ ಜೀವನದಲ್ಲಿ ಸಂತೋಷವಾಗಿರುವಂತೆ ಮಾಡುವ ಕೊಡುಗೆ ನಮಗೆ ಋಷಿಗಳು ಕೊಟ್ಟಿದ್ದಾರೆ. ನೋಡಿ, ಸಂತೋಷ ಎಷ್ಟು ಚೆನ್ನಾಗಿ ಸಿಗುತ್ತೆ ಅಂದರೆ ಸಂಗೀತದಿಂದ ಅಷ್ಟು ಸಂತೋಷ, ಮಾನಸಿಕ ಉಲ್ಲಾಸ, ಆರೋಗ್ಯ, ನೆಮ್ಮದಿ, ನಿದ್ರೆ ಎಲ್ಲವೂ ಕೂಡ ಸಿಗುತ್ತೆ ಅಂತ ಅದ್ಭುತವಾಗಿರ್ತಕ್ಕಂಥ ಸಂಗೀತ ಶಾಸ್ತ್ರ ಅಂದರೆ ಮ್ಯೂಸಿಕ್ ಥೆರಪಿಯನ್ನು ಋಷಿಗಳು ಆಗಿನ ಕಾಲದಲ್ಲೇ ಮನುಷ್ಯರು ಚೆನ್ನಾಗಿರಲಿ ಅಂತ ಕೊಡುಗೆಯಾಗಿ ಕೊಟ್ಟಿರುತ್ತಾರೆ.
ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ದಿನ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರೋ ಗಣ್ಯರಿಗೆ ಡಾಕ್ಟ್ರೇಟ್ ಪದವಿ ಸ್ವೀಕಾರ ಮಾಡಿದ್ದು ಮಾಡಿರೋದ್ರಿಂದ ಅವ್ರಿಗೆ ನನ್ನ ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟಿಂದ ಅವ್ರಿಗೆ ಏನಾದರೂ ಒಂದು ಗೌರವ ಸಲ್ಲಿಸಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಆದ್ದರಿಂದ ಅವ್ರಿಗೆ ಒಂದು ಪುರಸ್ಕಾರವನ್ನು, ಅಭಿನಂದನೆಯನ್ನು ಸಲ್ಲಿಸಿದ್ದೀನಿ. ವಿವಿಧ ಕ್ಷೇತ್ರಗಳಲ್ಲಿ ಅಂದರೆ ನರಸಿಂಹಮೂರ್ತಿ ಅವರು ಬಂದ್ಬಿಟ್ಟು ಬಡ ಜನರಿಗೆ ಟೆಲಿಕಾಮ್ ಡಿಪಾರ್ಟ್ಮೆಂಟ್ ಟ್ರಸ್ಟ್ ಕಡೆಯಿಂದ ಕಮ್ಮಿ ರೇಟಲ್ಲಿ ಸೆಟ್ಗಳು ವಿತರಣೆ ಮಾಡೋದು, ಕಾ ಸ್ಕೂಲುಗಳು ಮ ಕಡೆಯಿಂದ ಎಲ್ಪ್ ಮಾಡೋದು, ಸ್ಕೂ ಏನು ಪುಸ್ತಕ ವಿತರಣೆ, ಬ್ಯಾಗ್ ವಿತರಣೆ, ಯೂನಿಫಾರ್ಮ್ ವಿತರಣೆ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಡಾಕ್ಟ್ರೇಟ್ ಸಲ್ಲಿಕೆ ಆಗಿದೆ. ಅಂಥವ್ರನ್ನೆಲ್ಲ ಗುರುತಿಸಿ ನಾನು ಈ ದಿನ ನಮ್ಮ ಟ್ರಸ್ಟಿಂದ ಪುರಸ್ಕಾರ ನೀಡಿ ಪುರಸ್ಕಾರ ನೀಡಿ ಗೌರವಿಸಿರೋದು ನನಗೆ ತುಂಬ ವಿಶೇಷವಾಗಿದೆ. ಅಂದರೆ ನಾನು ನಮ್ಮ ಟ್ರಸ್ಟಿಂದ ಆಗಾಗ ಹಲವು ಕಾರ್ಯಕ್ರಮಗಳನ್ನು ಆಚರಣೆ ಮಾಡ್ತಾ ಇರ್ತೇನೆ. ಇದು ಸ್ಪೆಷಲ್ ಅನ್ನಿಸ್ತು ನನಗೆ, ತುಂಬ ಖುಷಿ ಆಯಿತು. ಒಳ್ಳೊಳ್ಳೆ ಜನ ಬಂದಿದ್ದರು, ಒಳ್ಳೆ ಗಾಯಕರು ಬಂದಿದ್ದರು.
ಎಲ್ಲರಿಗೂ ಖುಷಿ ಆಯಿತು. ನಮ್ಮ ಬಂದಿರೋ ಗುರೂಜಿಗಳಾಗಲಿ, ಆಮೇಲೆ ವಿ ಅಜಯ್ ಅಂತ ಹೇಳ್ಬಿಟ್ಟು ಅವರು ಡಾಕ್ಟ್ರೇಟ್ ಪುರಸ್ಕೃತರು, ಇನ್ನು ಹಲವಾರು, ಆಮೇಲೆ ಕಲಾವಿದೆ ಹಿರ ಕಲಾ ಹಿರಿಯ ಕಲಾವಿದೆ ಪುಷ್ಪ ಸ್ವಾಮಿಯವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಡಾಕ್ಟ್ರೇಟ್ ತೊಗೊಳ್ಳೋದೇ ಅಂತಲ್ಲ, ಈ ವಿವಿಧ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸೇವೆ ನೀವು ಗ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಎಲ್ಲರಿಗೂ ಈ ಕಾರ್ಯಕ್ರಮದಿಂದ ಖುಷಿ ಆಯಿತು. ನನಗಂತೂ ತುಂಬ ವಿಶೇಷವಾಗಿ ಖುಷಿಯಾಗಿದೆ. ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳು ಮಾಡಬೇಕಂತ ಹೇಳ್ಬಿಟ್ಟು ನನಗೆ ಹೆಚ್ಚಿನ ಆಸಕ್ತಿ ಬಂದಿದೆ. ಅದನ್ನೆಲ್ಲ ಕೂ ಆಸಕ್ತಿ ಬಂದಿದೆ, ಅದನ್ನು ಮಾಡೋ ಶಕ್ತಿ ದೇವ್ರು ಕೊಡಲಿ ಅಂತ ಹೇಳ್ಬಿಟ್ಟು ನಾನು ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೇನೆ.